ಅನ್ಯೋನ್ಯತೆಯ ಸಮಯದಲ್ಲಿ ಮಾನಸಿಕ ಪ್ರಚೋದನೆಗಳ ಪ್ರಾಮುಖ್ಯತೆಯು ಹೆಚ್ಚಾಗಿ ಕಡಿಮೆ ಅಂದಾಜು ಮಾಡಲ್ಪಡುವ ಅಂಶವಾಗಿದೆ, ಆದರೆ ಸ್ತ್ರೀ ಆನಂದಕ್ಕೆ ನಿರ್ಣಾಯಕವಾಗಿದೆ. ಒಬ್ಬ ಹುಡುಗಿ ಪ್ರೀತಿಯಲ್ಲಿರುವಾಗ ತನ್ನ ಇಷ್ಟಾನಿಷ್ಟಗಳನ್ನು ಅರ್ಥಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳುವ ಸಂಗಾತಿಯನ್ನು ಅವಳು ಹೆಚ್ಚಾಗಿ ಮೆಚ್ಚುತ್ತಾಳೆ, ಅವಳ ಚಟುವಟಿಕೆಗಳಲ್ಲಿ ನಿಜವಾದ ಆಸಕ್ತಿಯನ್ನು ತೋರಿಸುತ್ತಾಳೆ. ಖಾಸಗಿ ಪ್ರದೇಶದ ಸುತ್ತಲಿನ ಕೂದಲು ಕೇವಲ 3 ವಾರಗಳವರೆಗೆ ಬೆಳೆಯುತ್ತದೆ. ಆದಾಗ್ಯೂ, ವ್ಯಕ್ತಿಯ ತಲೆಯ ಮೇಲಿನ ಕೂದಲು 7 ವರ್ಷಗಳವರೆಗೆ ಬೆಳೆಯಬಹುದು. ಹಸಿರು ಸೇಬಿನ ಮರವನ್ನು ಅಲ್ಲಾಡಿಸಬೇಡಿ. ಸೇಬು ಹಣ್ಣಾದಾಗ ಅದು ತಾನಾಗಿಯೇ ಉದುರಿ ಹೋಗುತ್ತದೆ. ಮಹಿಳೆಗೆ ನಿಯಮಿತವಾಗಿ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವುದರಿಂದ ಅವಳ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಸಂಬಂಧದಲ್ಲಿ ಅವಳನ್ನು ಪ್ರೀತಿಸುವಂತೆ ಮಾಡುತ್ತದೆ. ಒಬ್ಬ ಹುಡುಗಿ ನಿಮ್ಮನ್ನು ಆಕರ್ಷಕವಾಗಿ ಕಂಡುಕೊಂಡರೆ ಅಥವಾ ನಿಮ್ಮನ್ನು ಪ್ರೀತಿಸುತ್ತಿದ್ದರೆ ಅವಳು ಎತ್ತರದ ಧ್ವನಿಯಲ್ಲಿ ಮಾತನಾಡುತ್ತಾಳೆ. ಮತ್ತೊಂದೆಡೆ ಪುರುಷರು ವಿರುದ್ಧ ಲಿಂಗವನ್ನು ಆಕರ್ಷಕವಾಗಿ ಕಂಡುಕೊಂಡಾಗ ತಮ್ಮ ಧ್ವನಿಯನ್ನು ಕಡಿಮೆ ಮಾಡುತ್ತಾರೆ. ಬಲಶಾಲಿಯಾಗಿರುವುದು ನಿಮಗೆ ಇರುವ ಏಕೈಕ ಆಯ್ಕೆಯವರೆಗೆ ನೀವು ಎಷ್ಟು ಬಲಶಾಲಿ ಎಂದು ನಿಮಗೆ ತಿಳಿದಿರುವುದಿಲ್ಲ. ಯೋನಿಯು ಸ್ಥಿತಿಸ್ಥಾಪಕ ಸ್ನಾಯುಗಳನ್ನು ಹೊಂದಿರುವ ಅಂಗವಾಗಿದೆ ಮತ್ತು ಲೈಂಗಿಕ ಸಂಭೋಗ ಅಥವಾ ಸಾಮಾನ್ಯ ಹೆರಿಗೆಯೊಂದಿಗೆ ಸಡಿಲವಾಗುವುದಿಲ್ಲ. ಕತ್ತಲೆಯನ್ನು ಶಪಿಸುವುದಕ್ಕಿಂತ ಒಂದು ಸಣ್ಣ ಮೇಣದಬತ್ತಿಯನ್ನು ಬೆಳಗಿಸುವುದು ಉತ್ತಮ. ಒಬ್ಬ ಹುಡುಗಿ ಒಬ್ಬ ಹುಡುಗನನ್ನು ಪ್ರೀತಿಸಿದರೆ ಮತ್ತು ಅವನು ಅವಳ ಕಣ್ಣುಗಳನ್ನು ಆಳವಾಗಿ ನೋಡುತ್ತಿದ್ದರೆ ಅದು ಅವಳ ಮೊಣಕಾಲುಗಳನ್ನು ದುರ್ಬಲಗೊಳಿಸುತ್ತದೆ. ಜೀವನದಲ್ಲಿ ಅನುಭವಿಸಲು ಹಲವು ಸುಂದರವಾದ ವಿಷಯಗಳಿವೆ ಮತ್ತು ಅವುಗಳಲ್ಲಿ ಪ್ರೀತಿ ಮತ್ತು ಸಂಬಂಧಗಳು ಅತ್ಯುತ್ತಮವಾದವು, ವಿಶೇಷವಾಗಿ ನಿಮ್ಮ ಸಂಗಾತಿ ನಿಮ್ಮನ್ನು ನಿಜವಾಗಿಯೂ ತುಂಬಾ ಪ್ರೀತಿಸುತ್ತಿದ್ದರೆ. ಒಬ್ಬ ಹುಡುಗಿ ನಿಮ್ಮನ್ನು ಪ್ರೀತಿಸಿದರೆ ನೀವು ಅವಳ ಸಲಹೆಯನ್ನು ಆಲಿಸಿ ಮತ್ತು ಅದನ್ನು ನಿಜವಾಗಿಯೂ ಬಳಸಿದರೆ ಅವಳು ನಿಮ್ಮನ್ನು ನಿಜವಾಗಿಯೂ ಪ್ರಶಂಸಿಸುತ್ತಾಳೆ. ಅವಳು ನಿಮ್ಮ ಜೀವನದ ಒಂದು ಪ್ರಮುಖ ಭಾಗವೆಂದು ಭಾವಿಸುತ್ತಾಳೆ. ನಿಮ್ಮ ಕೆಲಸದಲ್ಲಿ ಕೆಲಸ ಮಾಡಿ ಮತ್ತು ಜೀವನ ಸಾಗಿಸಿ. ನಿಮ್ಮ ಮೇಲೆ ಕೆಲಸ ಮಾಡಿ ಮತ್ತು ಅದೃಷ್ಟವನ್ನು ಗಳಿಸಿ. ನೀವು ಅವಳನ್ನು ಪ್ರೀತಿಸುವ ಹುಡುಗಿಗೆ ನಿಯಮಿತವಾಗಿ ಹೇಳುವುದರಿಂದ ಅವಳ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಅವಳು ಸುಂದರವಾಗುತ್ತಾಳೆ. ಅವಳನ್ನು ಪ್ರೀತಿಸುವಂತೆ ಮಾಡುವ ಮೂಲಕ ನೀವು ಅವಳ ಹೃದಯವನ್ನು ಗೆಲ್ಲಬಹುದು. ಹುಡುಗಿಯರು ಹೊಗಳಲು ಇಷ್ಟಪಡುತ್ತಾರೆ. ನೀವು ಯಾರೆಂದು ಪ್ರೀತಿಸಲು ನಿಮ್ಮನ್ನು ರೂಪಿಸಿದ ಅನುಭವಗಳನ್ನು ನೀವು ದ್ವೇಷಿಸಲು ಸಾಧ್ಯವಿಲ್ಲ. ನಿಮ್ಮ ಹುಡುಗಿ ಇದ್ದಕ್ಕಿದ್ದಂತೆ ಮೌನವಾಗಿದ್ದಾಳೆ ಮತ್ತು ಸಂಬಂಧದಲ್ಲಿ ತಣ್ಣಗಾಗಿದ್ದಾಳೆ ಎಂದು ನೀವು ಕಂಡುಕೊಂಡರೆ ನೀವು ಮುಂದುವರಿಯುವ ಸಮಯ ಇದು, ಏಕೆಂದರೆ ಬೆಂಕಿ ಆರಿಹೋಗಿದೆ ಎಂದರ್ಥ. ಕ್ಷಮೆ ಇನ್ನೊಬ್ಬ ವ್ಯಕ್ತಿಗೆ ಅಲ್ಲ, ಅದು ನಿಮ್ಮ ಮನಸ್ಸಿನ ಶಾಂತಿಗಾಗಿ. ಮನೋವಿಜ್ಞಾನದ ಪ್ರಕಾರ ಇಬ್ಬರು ವ್ಯಕ್ತಿಗಳು ಪ್ರೀತಿಸುತ್ತಿರುವಾಗ ಅವರು ಸಾಮಾನ್ಯವಾಗಿ ಪರಸ್ಪರ ಚಟುವಟಿಕೆಗಳಲ್ಲಿ ಆಸಕ್ತಿ ವಹಿಸುತ್ತಾರೆ. ಒಬ್ಬ ಮಹಿಳೆ ತನ್ನ ಇಷ್ಟಾನಿಷ್ಟಗಳಲ್ಲಿ ನೀವು ಆಸಕ್ತಿ ತೋರಿಸಿದರೆ ನಿಮ್ಮನ್ನು ಹೆಚ್ಚು ಪ್ರೀತಿಸುತ್ತಾಳೆ. ಹುಡುಗಿಯ ಸಲಹೆಯನ್ನು ಆಲಿಸುವುದು ಮತ್ತು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಬಹಳ ಮುಖ್ಯ, ಏಕೆಂದರೆ ಇದು ಅವಳನ್ನು ನಿಮ್ಮ ಪ್ರಪಂಚದ ಪ್ರಮುಖ ಮತ್ತು ಮೌಲ್ಯಯುತ ಭಾಗವೆಂದು ಭಾವಿಸುವಂತೆ ಮಾಡುತ್ತದೆ. ಪುರುಷನನ್ನು ಸಂತೋಷಪಡಿಸಲು ಎಷ್ಟು ಹಣ ಬೇಕು? ಕೇವಲ $1 ಮಾತ್ರ. ಮತ್ತು ಮಹಿಳೆಯನ್ನು ಸಂತೋಷಪಡಿಸಲು ಎಷ್ಟು ಹಣ ಬೇಕು? ಅದು ಹೆಚ್ಚಾದಷ್ಟು ಅದು ಕಡಿಮೆ ಕಾಣುತ್ತದೆ. ಹಗಲಿನಲ್ಲಿ ಒಂದು ಸಣ್ಣ ಸಂದೇಶ ಅಥವಾ ಕರೆಯೊಂದಿಗೆ ಅವಳು ಪ್ರೀತಿಸಲ್ಪಡುತ್ತಾಳೆ. ಹುಡುಗಿಯರು ಗಮನವನ್ನು ಪಡೆಯುವುದನ್ನು ಆನಂದಿಸುತ್ತಾರೆ. ಆದ್ದರಿಂದ ಅವಳು ನಿಮ್ಮ ಬಗ್ಗೆ ಆಳವಾದ ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕೆಂದು ನೀವು ಬಯಸಿದರೆ ಆಗಾಗ್ಗೆ ಅವಳತ್ತ ಗಮನ ಹರಿಸಿ. ನೀವು ಕೆಲವೊಮ್ಮೆ ಸ್ವಲ್ಪ ಬಾಲಿಶವಾಗಿ ಸಂಪರ್ಕಿಸಿದರೆ ದೊಡ್ಡವರಾಗಿರುವುದರಲ್ಲಿ ಅರ್ಥವಿಲ್ಲ. ಹುಡುಗಿಯರು ತಮ್ಮ ತುಟಿಗಳು ಮತ್ತು ನಗುವಿನ ಬಗ್ಗೆ ಅಭಿನಂದನೆಗಳನ್ನು ಇಷ್ಟಪಡುತ್ತಾರೆ. ಅವರು ನಮ್ರತೆಯಿಂದ ತಲೆ ತಿರುಗಿಸಿದರೂ ಸಹ ಅದು ಅವರಿಗೆ ಸಂತೋಷ ಮತ್ತು ಮೆಚ್ಚುಗೆಯನ್ನು ನೀಡುತ್ತದೆ. ನಿಮ್ಮ ದೌರ್ಬಲ್ಯಗಳನ್ನು ಎಂದಿಗೂ ಇತರರಿಗೆ ತಿಳಿಸಬೇಡಿ. ಬದಲಿಗೆ ಯಾವಾಗಲೂ ನಿಮ್ಮ ಸಕಾರಾತ್ಮಕ ಅಂಶಗಳನ್ನು ತೋರಿಸಲು ಪ್ರಯತ್ನಿಸಿ. ಹುಡುಗಿಯರು ಸಾಧ್ಯವಾದಷ್ಟು ಹೆಚ್ಚಾಗಿ ಆನಂದಿಸಲು ಮತ್ತು ನಗಲು ಇಷ್ಟಪಡುತ್ತಾರೆ. ಆದ್ದರಿಂದ ಅವರು ಪ್ರಾಮಾಣಿಕ ಮತ್ತು ಬಲವಾದ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರುವ ಹುಡುಗರತ್ತ ಆಕರ್ಷಿತರಾಗುತ್ತಾರೆ. ಜನರ ಮೇಲೆ ನಂಬಿಕೆ ಇಡುವವನು ಮಣ್ಣಿನ ಮೇಲೆ ಪ್ರೀತಿಯನ್ನು ಬೆಳೆಸುತ್ತಾನೆ. ಹುಡುಗಿಯರು ಸ್ವತಂತ್ರ, ಶಕ್ತಿಶಾಲಿ ಮತ್ತು ಸ್ವಾವಲಂಬಿ ಹುಡುಗರನ್ನು ಪ್ರೀತಿಸುತ್ತಾರೆ. ಅವರು ಅವರನ್ನು ಬೆಂಬಲಿಸಬಹುದು. ನೀವು ಕೆಲವೊಮ್ಮೆ ತರ್ಕಬದ್ಧವಾಗಿ ಅವಳ ಉಪಸ್ಥಿತಿಯನ್ನು ಅವಳಿಗೆ ನೀಡಿದರೆ ಅವಳು ನಿಮ್ಮನ್ನು ಪ್ರೀತಿಸುತ್ತಾಳೆ ಮತ್ತು ನಿಮ್ಮ ಪ್ರಪಂಚವೆಂದು ಭಾವಿಸುತ್ತಾಳೆ. ನೀವು ಇಷ್ಟಪಡದ ಜನರೊಂದಿಗೆ ಸಹಿಸಿಕೊಂಡಿದ್ದಕ್ಕಾಗಿ ನಿಮಗೆ ಹೆಚ್ಚುವರಿ ಅಂಕಗಳು ಸಿಗುವುದಿಲ್ಲ. ನಿಮ್ಮ ಒಳ್ಳೆಯ ಸ್ವಭಾವದ ಲಾಭವನ್ನು ಪಡೆಯಲು ಅವರಿಗೆ ಅವಕಾಶ ನೀಡದೆ ಜನರೊಂದಿಗೆ ದಯೆಯಿಂದಿರಿ. ಸಾರ್ವಜನಿಕವಾಗಿ ಹುಡುಗಿಯ ಕೈ ಹಿಡಿದು ಪ್ರೀತಿಯನ್ನು ತೋರಿಸುವುದು, ವಿಶೇಷವಾಗಿ ಇತರ ಆಕರ್ಷಕ ವ್ಯಕ್ತಿಗಳಿಂದ ಸುತ್ತುವರೆದಿರುವಾಗ, ಅವಳ ಭಾವನೆಗಳನ್ನು ಗಾಢವಾಗಿಸಬಹುದು ಮತ್ತು ಅವಳು ನಿಮಗಾಗಿ ತಲೆಕೆಳಗಾಗಿ ಬೀಳುವಂತೆ ಮಾಡುತ್ತದೆ. ಕಿರಿಯ ಹುಡುಗಿಯರು ಮಹಿಳೆಯರಿಗಿಂತ ಕಡಿಮೆ ಪ್ರಬುದ್ಧರಾಗಿರುತ್ತಾರೆ ಮತ್ತು ಸಾಮಾನ್ಯವಾಗಿ ಅವರ ಭಾವನೆಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ ಹೊಂದಿರುವುದಿಲ್ಲ. ಒಂದು ಹುಡುಗಿ "ನಾನು ನಿನ್ನನ್ನು ಕಳೆದುಕೊಳ್ಳುತ್ತೇನೆ, ನೀವು ಅದನ್ನು ನಂಬುವುದು ಉತ್ತಮ, ಏಕೆಂದರೆ ಅವಳು ಬಹುಶಃ ಪ್ರೀತಿಯ ಮಾದಕ ವಸ್ತುವಿನ ಮೇಲೆ ಅತಿಯಾಗಿ ಪ್ರಭಾವಿತಳಾಗಿದ್ದಾಳೆ" ಎಂದು ಹೇಳಿದರೆ, ನೀವು ನಿಮ್ಮೊಂದಿಗೆ ಸಂತೋಷವಾಗಿಲ್ಲದಿದ್ದರೆ ನೀವು ಎಂದಿಗೂ ಸಂಬಂಧದಲ್ಲಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ನಿನ್ನನ್ನು ಪ್ರೀತಿಸುವ ಹುಡುಗಿ ತನ್ನ ಸ್ನೇಹಿತರೊಂದಿಗೆ ನಿನ್ನ ಬಗ್ಗೆ ಮಾತನಾಡುತ್ತಿದ್ದೇನೆಂದು ಹೇಳಿದರೆ, ಆದರೆ ನಿಮಗೆ ವಿವರಗಳನ್ನು ನೀಡದಿದ್ದರೆ, ಅದು ನಿಜವಾಗಿಯೂ ಒಳ್ಳೆಯದಾಗಿತ್ತು ಎಂದು ತಿಳಿಯಿರಿ. ನೀವು ಮುಗಿಯುವವರೆಗೂ ಸಾಯಬೇಡಿ. ಮಹಿಳೆಯ ಯೋನಿ ತುಂಬಾ ಬಿಗಿಯಾಗಿದ್ದರೆ ಲೈಂಗಿಕ ಸಂಭೋಗದ ಸಮಯದಲ್ಲಿ ಅವಳು ಅಸ್ವಸ್ಥತೆ ಅಥವಾ ನೋವನ್ನು ಅನುಭವಿಸಬಹುದು ಎಂದರ್ಥ. ಬಲಿಷ್ಠ ವ್ಯಕ್ತಿಗಳು ನಮ್ಮ ಮುಂದೆ ಶಕ್ತಿಯನ್ನು ಪ್ರದರ್ಶಿಸುವವರಲ್ಲ, ಆದರೆ ನಮಗೆ ಏನೂ ತಿಳಿದಿಲ್ಲದ ಯುದ್ಧಗಳಲ್ಲಿ ಹೋರಾಡುವವರು. ಕೆಲವು ಹುಡುಗಿಯರು ಅಲಂಕಾರಿಕ ನೋಟಗಳನ್ನು ಹೊಂದಿದ್ದರೆ ಇತರರು ಮೆದುಳಿನ ಬಗ್ಗೆ ಕಾಳಜಿ ವಹಿಸುತ್ತಾರೆ, ಆದರೆ ಎಲ್ಲಾ ಹುಡುಗಿಯರು ತಮ್ಮನ್ನು ಬೇಷರತ್ತಾಗಿ ಪ್ರೀತಿಸುವ ಮತ್ತು ಕಾಳಜಿ ವಹಿಸುವ ವ್ಯಕ್ತಿಯ ಬಗ್ಗೆ ಕಾಳಜಿ ವಹಿಸುತ್ತಾರೆ ಎಂದು ತಿಳಿದಿರುತ್ತಾರೆ. ಮೂರ್ಖತನದಿಂದ ಸಮರ್ಪಕವಾಗಿ ವಿವರಿಸಬಹುದಾದ ದುರುದ್ದೇಶಕ್ಕೆ ಎಂದಿಗೂ ಕಾರಣವೆಂದು ಹೇಳಬೇಡಿ. ಪುರುಷರು ಇಬ್ಬರು ಪ್ರೇಮಿಗಳಿಂದ ಮಾತ್ರ ಪ್ರೇರೇಪಿಸಲ್ಪಡುತ್ತಾರೆ, ಭಯ ಮತ್ತು ಸ್ವಾರ್ಥ. ಮುತ್ತುಗಳು ನಿರಂತರವಾಗಿ ಸ್ವಾರ್ಥಿಗಳಾಗಿರುವುದರಿಂದ ಪ್ರಣಯ ಪ್ರಗತಿಗಳನ್ನು ಮಾಡುವ ಮೊದಲು ತಮ್ಮನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವ ಪುರುಷರೊಂದಿಗೆ ಮಹಿಳೆಯರು ಹೆಚ್ಚು ನಿರಾಳವಾಗಿರುತ್ತಾರೆ. ಅವರಿಗೆ ನಿರಾಳತೆಯನ್ನುಂಟು ಮಾಡುವ ವ್ಯಕ್ತಿಯೊಂದಿಗೆ ಅವರು ಪ್ರೀತಿಯಲ್ಲಿ ಬೀಳಲು ಹೆಚ್ಚು ಒಲವು ತೋರುತ್ತಾರೆ. ಸಂಗೀತ ಏಕೆಂದರೆ ಅವಳು ಬಹುಶಃ ಪ್ರೀತಿಯ ಮಾದಕ ದ್ರವ್ಯದ ಮೇಲೆ ಅತಿಯಾಗಿ ಪ್ರಭಾವಿತಳಾಗಿರಬಹುದು. ನೀವು ನಿಮ್ಮ ಬಗ್ಗೆ ಸಂತೋಷವಾಗಿಲ್ಲದಿದ್ದರೆ ನೀವು ಎಂದಿಗೂ ಸಂಬಂಧದಲ್ಲಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ನಿಮ್ಮನ್ನು ಪ್ರೀತಿಸುವ ಹುಡುಗಿ ತನ್ನ ಸ್ನೇಹಿತರೊಂದಿಗೆ ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದಾಳೆ ಎಂದು ಹೇಳಿದರೆ, ಆದರೆ ನಿಮಗೆ ವಿವರಗಳನ್ನು ನೀಡದಿದ್ದರೆ ಅದು ನಿಜವಾಗಿಯೂ ಒಳ್ಳೆಯದು ಎಂದು ತಿಳಿಯಿರಿ. ನೀವು ಮುಗಿಯುವವರೆಗೂ ಸಾಯಬೇಡಿ. ಮಹಿಳೆಯ ಯೋನಿ ತುಂಬಾ ಬಿಗಿಯಾಗಿದ್ದರೆ ಲೈಂಗಿಕ ಸಂಭೋಗದ ಸಮಯದಲ್ಲಿ ಅವಳು ಅಸ್ವಸ್ಥತೆ ಅಥವಾ ನೋವನ್ನು ಅನುಭವಿಸಬಹುದು ಎಂದರ್ಥ. ಬಲಿಷ್ಠ ವ್ಯಕ್ತಿಗಳು ನಮ್ಮ ಮುಂದೆ ಶಕ್ತಿಯನ್ನು ಪ್ರದರ್ಶಿಸುವವರಲ್ಲ, ಆದರೆ ನಮಗೆ ಏನೂ ತಿಳಿದಿಲ್ಲದ ಯುದ್ಧಗಳಲ್ಲಿ ಹೋರಾಡುವವರು. ಕೆಲವು ಹುಡುಗಿಯರು ಅಲಂಕಾರಿಕ ನೋಟಗಳನ್ನು ನೀಡುತ್ತಾರೆ, ಆದರೆ ಇತರರು ಮೆದುಳಿನ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಆದರೆ ಎಲ್ಲ ಹುಡುಗಿಯರು ಬೇಷರತ್ತಾಗಿ ತಮ್ಮನ್ನು ಪ್ರೀತಿಸುವ ಮತ್ತು ಕಾಳಜಿ ವಹಿಸುವ ಯಾರನ್ನಾದರೂ ಕಾಳಜಿ ವಹಿಸುತ್ತಾರೆ ಎಂದು ತಿಳಿದಿದ್ದಾರೆ. ಮೂರ್ಖತನದಿಂದ ಸಮರ್ಪಕವಾಗಿ ವಿವರಿಸಬಹುದಾದ ದುರುದ್ದೇಶಕ್ಕೆ ಎಂದಿಗೂ ಕಾರಣವೆಂದು ಹೇಳಬೇಡಿ. ಪುರುಷರು ಇಬ್ಬರು ಪ್ರೇಮಿಗಳಿಂದ ಮಾತ್ರ ಚಲಿಸಲ್ಪಡುತ್ತಾರೆ, ಭಯ ಮತ್ತು ಸ್ವಾರ್ಥ. ಮುತ್ತುಗಳು ನಿರಂತರವಾಗಿ ಸ್ವಾರ್ಥಿಗಳಾಗಿರುವುದರಿಂದ ಪ್ರಣಯ ಪ್ರಗತಿಗಳನ್ನು ಮಾಡುವ ಮೊದಲು ಅವರನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವ ಪುರುಷರೊಂದಿಗೆ ಮಹಿಳೆಯರು ಹೆಚ್ಚು ನಿರಾಳವಾಗಿರುತ್ತಾರೆ. ಅವರಿಗೆ ನಿರಾಳತೆಯನ್ನುಂಟು ಮಾಡುವ ವ್ಯಕ್ತಿಯೊಂದಿಗೆ ಅವರು ಪ್ರೀತಿಯಲ್ಲಿ ಬೀಳಲು ಹೆಚ್ಚು ಒಲವು ತೋರುತ್ತಾರೆ. ಸಂಗೀತ ಏಕೆಂದರೆ ಅವಳು ಬಹುಶಃ ಪ್ರೀತಿಯ ಮಾದಕ ದ್ರವ್ಯದ ಮೇಲೆ ಅತಿಯಾಗಿ ಪ್ರಭಾವಿತಳಾಗಿರಬಹುದು. ನೀವು ನಿಮ್ಮ ಬಗ್ಗೆ ಸಂತೋಷವಾಗಿಲ್ಲದಿದ್ದರೆ ನೀವು ಎಂದಿಗೂ ಸಂಬಂಧದಲ್ಲಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ನಿಮ್ಮನ್ನು ಪ್ರೀತಿಸುವ ಹುಡುಗಿ ತನ್ನ ಸ್ನೇಹಿತರೊಂದಿಗೆ ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದಾಳೆ ಎಂದು ಹೇಳಿದರೆ, ಆದರೆ ನಿಮಗೆ ವಿವರಗಳನ್ನು ನೀಡದಿದ್ದರೆ ಅದು ನಿಜವಾಗಿಯೂ ಒಳ್ಳೆಯದು ಎಂದು ತಿಳಿಯಿರಿ. ನೀವು ಮುಗಿಯುವವರೆಗೂ ಸಾಯಬೇಡಿ. ಮಹಿಳೆಯ ಯೋನಿ ತುಂಬಾ ಬಿಗಿಯಾಗಿದ್ದರೆ ಲೈಂಗಿಕ ಸಂಭೋಗದ ಸಮಯದಲ್ಲಿ ಅವಳು ಅಸ್ವಸ್ಥತೆ ಅಥವಾ ನೋವನ್ನು ಅನುಭವಿಸಬಹುದು ಎಂದರ್ಥ. ಬಲಿಷ್ಠ ವ್ಯಕ್ತಿಗಳು ನಮ್ಮ ಮುಂದೆ ಶಕ್ತಿಯನ್ನು ಪ್ರದರ್ಶಿಸುವವರಲ್ಲ, ಆದರೆ ನಮಗೆ ಏನೂ ತಿಳಿದಿಲ್ಲದ ಯುದ್ಧಗಳಲ್ಲಿ ಹೋರಾಡುವವರು. ಕೆಲವು ಹುಡುಗಿಯರು ಅಲಂಕಾರಿಕ ನೋಟಗಳನ್ನು ನೀಡುತ್ತಾರೆ, ಆದರೆ ಇತರರು ಮೆದುಳಿನ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಆದರೆ ಎಲ್ಲ ಹುಡುಗಿಯರು ಬೇಷರತ್ತಾಗಿ ತಮ್ಮನ್ನು ಪ್ರೀತಿಸುವ ಮತ್ತು ಕಾಳಜಿ ವಹಿಸುವ ಯಾರನ್ನಾದರೂ ಕಾಳಜಿ ವಹಿಸುತ್ತಾರೆ ಎಂದು ತಿಳಿದಿದ್ದಾರೆ. ಮೂರ್ಖತನದಿಂದ ಸಮರ್ಪಕವಾಗಿ ವಿವರಿಸಬಹುದಾದ ದುರುದ್ದೇಶಕ್ಕೆ ಎಂದಿಗೂ ಕಾರಣವೆಂದು ಹೇಳಬೇಡಿ. ಪುರುಷರು ಇಬ್ಬರು ಪ್ರೇಮಿಗಳಿಂದ ಮಾತ್ರ ಚಲಿಸಲ್ಪಡುತ್ತಾರೆ, ಭಯ ಮತ್ತು ಸ್ವಾರ್ಥ. ಮುತ್ತುಗಳು ನಿರಂತರವಾಗಿ ಸ್ವಾರ್ಥಿಗಳಾಗಿರುವುದರಿಂದ ಪ್ರಣಯ ಪ್ರಗತಿಗಳನ್ನು ಮಾಡುವ ಮೊದಲು ಅವರನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವ ಪುರುಷರೊಂದಿಗೆ ಮಹಿಳೆಯರು ಹೆಚ್ಚು ನಿರಾಳವಾಗಿರುತ್ತಾರೆ. ಅವರಿಗೆ ನಿರಾಳತೆಯನ್ನುಂಟು ಮಾಡುವ ವ್ಯಕ್ತಿಯೊಂದಿಗೆ ಅವರು ಪ್ರೀತಿಯಲ್ಲಿ ಬೀಳಲು ಹೆಚ್ಚು ಒಲವು ತೋರುತ್ತಾರೆ.